ಪ್ರಸಾದ ಕೊಡಂಗಿಲ್ಲನ?
ಆ ಒಳಗೋಗಿ ಪೂಜಾರಿ ಕೇಳಿ, ಹೊಟ್ಟೆ ತುಂಬ ಕೊಡ್ತಾನ ಪ್ರಸಾದನ.
ಪೂಜಾರಿ ಕೇಳಿದ್ರೆ ಗಂಟಿ ಎಲ್ಲ ಆಡ್ಸಿದ, ಅದಕ್ಕ ಪ್ರಸಾದ ನಿಮ್ಮ ಮಂತ್ರ ಕೇಳಿದೆ.
ಆ.
ಪ್ರಸಾದನ ಭಕ್ತಿಯಿಂದ ಕೊಡ್ಬೇಕ್ರಿ. ಈ ಪೂಜಾರಿ ದಕ್ಷಿಣ ಹಾಕಿದ್ರಷ್ಟ ಪ್ರಸಾದ ಕೊಡ್ತಾನ.
ದೇವ್ರ ಪ್ರಸಾದನ ಕೇಳಲಿಲ್ಲ ಕೊಡ್ಬೇಕಂತ. ತಗ, ಕಣ್ಣಿಗೆ ಒತ್ಕೊಂಡು ತಿನ್ನು.
ಆ, ಪ್ರಸಾದ ಕೊಟ್ಟಂಗ ನಿನ್ನ ಪ್ರೀತಿನೂ ಕೊಟ್ಟೆ ಅಂದ್ರೆ ನನ್ನ ತೊಡಿ ಮ್ಯಾಗ ನಿನ್ನ ಕಾಲ್ ಇಟ್ಕೊಂಡು ಕಾಲ್ಗೆಜ್ಜೆ ಹಾಕ್ತಾನೆ, ಏನಂತಿದಿ?
ಹಂಗಂಗ ಇವಂಗ ಎಲ್ಲಾರ ಮಚ್ಚಿ ಗಿಚ್ಚಿ ಐತೇನ್ಲಿ? ಕಂಡು ಕಂಡು ಹುಡುಗಿಯರ್ನೆಲ್ಲ ಹಾರಸ್ತಾನಲ್ಲಿ.
ಹ್ಮ್ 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 ಮಹಾತ್ಮೆಗ ಮನಿ ಕಟ್ತಿ ನೋಡು. ಅದು ಬಿಡು, ಹೋದ್ ಬಾರೇನ ನಿಧಿಗೆ ಪ್ರಪೋಸ್ ಮಾಡಿದ್ದಂತ?
ಏ, ಯಾರ ಸುಳ ಪುಳ ಹೇಳ್ಯಾರ ನಿಂಗ? ನಾನು ನಿಂಗೆ ಅಷ್ಟ ಪ್ರಪೋಸ್ ಮಾಡಿದ್ದು.
ಅಕ್ಕಿ ಒಪ್ಲಿಲ್ಲ ಅಂತ ನನ್ನ ಹತ್ರ ಜಿಗ್ದಿಯೇನ?
ಏ, ಆಕಿ ದೊಡ್ಡ ಸುಂದ್ರಲ್ಲ, ಆಕಿಗೆ ಜಸ್ಟ್ ಮಾತಾಡ್ಸಿದ್ಯಾ ಅಂದ್ರ ಪ್ರಪೋಸ್ ಮಾಡಿ ನನ್ ಸುದ್ದಿ ಹಪ್ಸ್ಯಾಳ ಸುಳ್ಳು ಬುರುಕಿ. ನೀನ ಹೇಳ, ನಿನ್ ಮುಂದೆ ಅದಾಳ ಅನ್ನಕ್ಕಿ. ಅಕ್ಕಿ ನೋಡಿದೆ ಅಂದ್ರೆ ಜಿಂಗಿ ಮೀನಿದಂಗ ಅದಾಳ, ನೀ ನೋಡ್ ಹಂಗ ಬಂಗಡಿ ಮೀನಿದ್ದಂಗ ಅದಿ, ಹಂಗ ಹಂಗ ಹಂಗ.
ಆದ್ರ ಹಾಲ್ ಮರ ಚೆನ್ನಿನ ಹಾರ್ಸಕ್ಕಾಗೋಲ್ದಲ್ಲಿ ಇವನ್ ಕೈಲಿ.
ಆಕಿನ ಅರ್ಸಕ್ಕಾಗಲ್ಲ ಬಿಡು.
ಒಗದ್ ನೋಡ್ ಬುಲ್ಡಿನ. ಅಕ್ಕಿ ನನ್ಗಿಂತ ಬೆಳ್ಳಗದಳ, ಚಂದದಳ, ಸುಮ್ನಿರ.
ಬೆಳ್ಳಗಿರೋದು ಇಂಪಾರ್ಟೆಂಟ್ ಅಲ್ಲ, ನಿನ್ ನಗು ನೋಡಿದ್ರೆ ಸಾಕು, ಸಳ್ಳಿ ಗಿರ್ರ ಅಂತತ್ ನನಗೆ ಹಂಗ.
ಹೇ ಹೋಗ ಮುಲಿ ಮನಿ ಶಿವ್ಯ.
ಯಪ್ಪ, ಏನು ಸ್ಮೈಲ್ ಅದ, ನೋಡಕ್ ಆಗ್ವಲ್ದಪ್ಪ ನನಗ.
ಹೌದೌದು.
ಯಪ್ಪ, ಹಿಂಗ ನಗಬಾಡ, ಮೊದ್ಲ ಬಿಸಿಲು ಭಾಳ ಐತಿ, ತಲೆ ತಿರುಗಿ ಬೀಳ್ತ ನೋಡ ನಾನು ನಿನ್ ನಗು ನೋಡಿ.
ಏನು ಹಗುರ ಇಲ್ಲ, ಭಾಳ ಕೆಟ್ಟದಾನಲ್ಲಿ ಇವ.
ಭಾಳ ಮಜಾ ಕಟ್ ಮಾತಾಡ್ತೀನಿ ನೋಡ್ ನೀನ್.
ಯಪ್ಪಾ, ನಿಜ ನಿನ್ ನಗು ನೋಡಿ, ನಿನ್ನ ಸ್ಮೈಲ್ ನೋಡಿ, ನೀರ ಅಂದ ಚಂದ ನೋಡಿ ನನಗಂತೂ ತಡ್ಕಣಕ್ ಆಗ್ವಲ್ದು. ನೀ ಹ್ಞೂ ಅಂದ್ಯ ನಾಳೆ ಮನಿಗೆ ಹಣಕಾಯ್ ತರ್ತಾನ ನೋಡ ನಾನು.
ಹಣ್ಕಾಯಿ ತರೋಕ್ ಮುಂಚೆ ಹಗೂರ್ಕ ಬಂದು ನಮ್ಮ ಮನೆಯವ್ರ ಹತ್ರ ಮಾತಾಡು, ಆಮೇಲೆ ನೋಡೋಣಂತ.
ಏ ಏ.
ಈ ಓಡ್ ಹೊಂಟ್ಲಿದೆ ಆಕಿ, ನಾಚಿಕೆಂತ ಓಡ್ ಹೊಂಟ್ಲದು.
ಯಪ್ಪ ಯಪ್ಪ ಯಪ್ಪ.
ಯಪ್ಪ, ಹಾರಸ್ತಾನ್ಲೆ, ಈಕಿನ್ನೂ ಹಾರಸ್ತಾನ್ಲೆ ಅವ.
ಹಾರಸ್ತಾನ ಪಕ್ಕ ಹಾರಸ್.
ಹೆಂಗ ಹೊಕ್ಕತ್ ನೋಡಿ ಜಿಂಕಿ. ನೀವೇನ್ರಲ್ಲ ಇಲ್ಲೇ?
ಏನು ಮಾಡಾಕತ್ತಿದ್ದೀಪ್ಪ ಇಲ್ಲಿ?
ಏನೋ ಇಲ್ಲ, ಅಶ್ವಿನಿಗೆ ಏನೋ ಡೌಟ್ ಇತ್ತಂತ ಕೇಳಾಕ್ ಬಂದಿದ್ದೆ.
ಹಾ, ಅದನ್ನೆಲ್ಲ ಬಿಡಪ್ಪ, ಚೆನ್ನಿನ ಹಾರಸ್ತಾನೆ ಅಂತ ಚಾಲೆಂಜ್ ಮಾಡಿದ್ದಿಲ್ಲ, ಏನಾತ ಹಂಗಂಗ ಕೇಳಲೆ?
ಲೇ, ಚೆನ್ನಿ RCB cup ಇದ್ದಂಗ, ಕಾದ ಮ್ಯಾಗ ಕೈಗೆ ಸಿಗ್ತಾಳ. ಒಂದ್ ಸಲ ಕೈಗೆ ಸಿಕ್ಕಿ ಅಂದ್ರ ಪಟಾಕಿ ಹಚ್ಚಿ ಅವನವನ್ ಹಬ್ಬ ಮಾಡ್ತವೆ, ನೋಡ್ಕೊಂತ ಇರ.
ಆಗಲ್ಲ ಬಿಡಲ್ಲ ಇವನ್ ಕೈಯಾಗ.
ಹಾರಿಸ್ತಾನೆ, ಪಕ್ಕ ಹಾರಿಸ್ತಾನೆ.
ಅಶ್ವಿನ್ ಹಾರಿಸಿದೆ, ಭಾಗ್ಯನ್ ಹಾರಿಸಿದೆ ಅಲ್ಲ, ಚೆನ್ನಿನ ಹಾರಿಸಿ ತೋರಿಸಿ ಮಗನ. ಚಾಲೆಂಜ್ ಹಾಕಿ ಅಲ್ಲ, ನಾಚಿಕೆ ಬರ್ತೈತಿಲ್ಲ ನಿನಗ?
ಲೇ, ಚಾಲೆಂಜ್ ಸೋತೇನೆ ತಪ್ಪಿಗೆ ಪಾರ್ಟಿ ನಾನ ಕೊಡಿಸ್ತೇನಪ್ಪ, ಏನಂತಿ ಮಲ್ಯ?
ಏ, ಚಾಲೆಂಜ್ ಸೋತ್ ಮಗನ ಅಲ್ಲ ನಾನು ದೋಸ್ತ. ಆಗ್ಲಿಕ್ಕೆ ಹಳ್ಳಕ್ ಬಿದ್ದಾಳ, ಅಕ್ಕಿನ ಬಂದ್ ಶಿವ್ಯ I love you ಅಂತ ಹೇಳೇ ಹೇಳ್ತಾಳ.
ಸೋತನೆ ಅಂತ ಒಪ್ಪಿಗೆ, ಇವತ್ತು ರಾತ್ರಿನ ಪಾರ್ಟಿ, ಓಟ್ ಕರ್ಸು, ಓಟ್ ನಮ್ಮ ಹಂಗಂಗಂದ.
ಮಲ್ಯ ಮಾಡ್ತಾನ ನೋಡಿಗ,
ಹಿಂಗ್ಯಾಕೆ ಕುಂತಾಳ ಈಕಿ? ಚೆನ್ನವ, ಏ ಚೆನ್ನವ, ಇದ್ಯಾಕೆ ಹಿಂಗೆ ಕುಂತತ್ತಿದೆ? ಚಿಗರಿ ಹಂಗ ಒಟ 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 ಮಾತಾಡ್ಕೊಂತ ಕುಂತಿದ್ದು, ಇದಕ್ಕೆ ಏನಾಗೈತಿ ಇದು ಹಿಂಗ? ಏ ಚೆನ್ನವ, ಚೆನ್ನವ!
ಅಪ್ಪ.
ಏನಾಗೈತಿ ನೀ ಹಿಂಗೆ ಯಾಕೆ ಸುಮ್ಮನೆ ಕುಂತಿದ್ದಿ?
ಏನಿಲ್ಲಪ್ಪ, ಸುಮ್ಮನೆ ಕುಂತಿದ್ದೆ, ಹೇಳಪ್ಪ.
ಹಂಗ ಒಟ ಒಟ ಮಾತಾಡ್ಕೊಂತ ಮುಂಜಾನೆಯಿಂದ ಹಂಗ ಎಲ್ಲಾರು ಕೂಡ ಜಗಳ ತಕ್ಕಂತ ಬರ್ತಿದ್ದಿ, ಹಂಗ ಸುಮ್ಮನೆ ಕುತ್ಕೊಂಡ್ಬಿಟ್ಟೆ ಅಂದ್ರ ಏನಾಗೈತಿ ನಿನಗ?
ಎಮ್ಮಿ ಬಂದ ಒಳಗ್ ಹಾಕ, ಮಳಿ ಬೇರೆ ಬರೋಂಗಾಗೈತಿ.
ಹ್ಮ್, ಸರಿ ತಗೋ, ಹಾಕ್ತಾನೆ. ಏನ್ ಹಂಗ ಸುಮ್ಮನೆ ಕುತ್ಕೊಂಡ್ಬಿಟ್ರೆ ಕೆಲಸ ಪಲಸ ಏನ್ ಇರಂಗಿಲ್ಲನ? ಎಮ್ಮಿ ಹಿಂಡ ಹೋದವು, ಅಲ್ಲಿ ವಸೂಲಿ ಮಾಡ ಹೋದವು, ಹಂಗ ಕುತ್ಕೊಂಡೆ ಅಂದ್ರ. ಹಾ ಸರಿ, ಬಿದ್ದಿ ಬಿದ್ದಿ ಮ್ಯಾಲಕ್ಕ. ಯಾಕೆ ಹಿಂಗ್ ಮಾಡಕತ್ತಾಳ ಈಕಿ?
ಶಿವ್ಯ, ಅಪ್ಪ. ಹಲೋ.
ಗುಡ್ಡದ ಮ್ಯಾಗ ಶಿವ್ಯಾ ಲವ್ ಚನ್ನಿ ಅಂತ ಬರೀಬೇಕು ಅಂತ ಮಾಡೇನಿ.
ನೋಡು ನೋಡು, ನಾವು ಮಾನ ಮರದಿಗೆ ಅಂಜು ಬದುಕೋರು, ನಮ್ಗಿಂತದೆಲ್ಲ ಆಗಂಗಿಲ್ಲ.
ಏ, ನಿನ್ ಪುರಾಣ ಎಲ್ಲ ಬ್ಯಾಡ. ಗುಡ್ಡದ ಮ್ಯಾಗ ಕಾಯಾ ಕುಂತಾನಿ, ಬರ್ತೀಯ ಬರಲ್ಲ ಹೇಳ.
ಆತ್, ಬರ್ತಾನಿ. ಒಂದು ಗತಿ ಕಾಣಿಸ್ತ ನಿನಗೂ.
ನೋಡ, ಈ ಗುಡ್ಡದ ಮ್ಯಾಗ ಬರ್ದಾನಿ, ನೀ ಬರ್ಲಿಲ್ಲ ಅಂದ್ರೆ ಇಡೀ ಊರ್ ತುಂಬಾನ ಬರ್ತೀನಿ ನೋಡ, ಶಿವ್ಯಾ ಲವ್ ಚನ್ನಿ ಅಂತಂದ.
ಏ.